Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಆಗಸ್ಟ್ 8ನೇ ತಾರೀಕು VaramahalakshmiHabba ಬರ್ತಾ ಇದೆ. ಸೊ ಹಾಗಾಗಿ ಹೊಸದಾಗಿ ಯಾರ್ಯಾರು ದೇವರನ್ನ ಕುಂಡ್ರಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ಯಾರ್ಯಾರಿಗೆ ಸ್ಯಾರಿ ಡ್ರಾಪಿಂಗ್ ಕಷ್ಟ ಆಗ್ತಾ ಇರುತ್ತೆ ಅಂತ ಅನಿಸುತ್ತೆ, ಅವರೆಲ್ಲ ನಾನು ಕಂಪ್ಲೀಟ್ ವೀಡಿಯೋ ನೋಡಿ ಎಷ್ಟು ಸಿಂಪಲಾಗಿ ಸ್ಯಾರಿ ಉಡ್ಸೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ.
ಮೊದಲನೇದಾಗಿ ಈ ಥರದೊಂದು ಸ್ಟ್ಯಾಂಡ್ ಬೇಕಾಗುತ್ತೆ. ಈ ಸ್ಟ್ಯಾಂಡ್ ಸಹಾಯದಿಂದ ಬಿಗಿನರ್ಸ್ ಎಲ್ಲನೂ ಆರಾಮಾಗಿ ಸೀರೆ ಉಡಿಸ್ಬಿಡ್ಬೋದು. ಮತ್ತು ದೇವರಿಗೆ ನೀವು ಎಷ್ಟೇ ಹೂ ಬೇಕಾದ್ರೂ ಹಾಕ್ಕೋಬಹುದು. ಆಮೇಲೆ ಒಂದು ಸಜೆಷನ್ ಅಂತಂದರೆ, ನೀವು ದೇವರಿಗೆ ಸೀರೆ ಉಡ್ಸೋವಾಗ ಆದಷ್ಟು ಡಾರ್ಕ್ ಕಲರ್ ಇರುವಂಥದ್ದು ತೊಗೊಳ್ಳಿ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಕಪ್ಪು ಬಣ್ಣದ ಸೀರೆನ ಉಡ್ಸಲ್ಲ ಯಾರು ದೇವರಿಗೆ. ಸೊ ಹಂಗಾಗಿ ನೀವು ಡಾರ್ಕ್ ಬಣ್ಣದ್ದು ತೊಗೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೀರೆನ ಈ ಥರ ಫ್ಲಿಟ್ಸ್ ಮಾಡಿಕೊಂಡುತ್ತಾ ಬನ್ನಿ. ಒಂದು 10-20 ಫ್ಲಿಟ್ಸ್ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಅದನ್ನು ಪಿನ್ನು ಅಥವಾ ಬಟ್ಟೆಗೆ ಹಾಕ್ತೀವಲ್ವ ಕ್ಲಿಪ್ಪು, ಅದರಿಂದ ಅದನ್ನು ನೀಟಾಗಿ ಪಿನ್ ಮಾಡ್ಕೊಂಡು ಬಂದುಬಿಡಿ. ಸೊ ಆವಾಗ ನಿಮಗೆ ತುಂಬಾ ಈಸಿ ಆಗುತ್ತೆ ಸೀರೆ ಉಡ್ಸೋವಾಗ. ಆಮೇಲೆ ಸೆರಗನ್ನು ಒಂದು 3 ಮೊಳ ಅಷ್ಟು ಸೆರಗನ್ನು ಈ ಥರ ನೀಟಾಗಿ ಫ್ಲಿಟ್ಸ್ ಮಾಡಿಕೊಂಡು ಇದನ್ನು ಅಷ್ಟೇ ಪಿನ್ ಸಹಾಯದಿಂದ ಸೇಫ್ ಮಾಡ್ಕೊಂಡು ಈ ಎರಡು ಮಾಡ್ಕೊಳ್ಳೋದ್ರಿಂದ ನೀವು ಹಬ್ಬದ ದಿನ ಬೆಳಗ್ಗೆನೇ ಆರಾಮಾಗಿ ಒಂದು 10 ನಿಮಿಷ 15 ನಿಮಿಷದಲ್ಲಿ ದೇವರಿಗೆ ಸೀರೆ ಉಡಿಸ್ಬಿಡ್ಬೋದು. ಒಂದು ಆ ಸ್ಟ್ಯಾಂಡ್ಗೆ ಇಡಿಸುವಂಥ ಒಂದು ಬಿಂದಿಗೆ ತಗೊಳ್ಳಿ. ಇದಕ್ಕೆ ನೀರು ಅಥವಾ ಅಕ್ಕಿ ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಅದರೊಳಗಡೆ ಹಾಕಿಬಿಟ್ಟು ಸೀರೆನ ಹಿಂದೆಗಡೆಯಿಂದ ಹಾಕ್ಕೊಬೇಕು. ಹಿಂದೆಗಡೆಯಿಂದ ಹಾಕ್ಕೊಂಡು ನೀಟಾಗಿ ಇದ್ರದ್ದು ಫ್ಲಿಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಇಲ್ಲಿ ನೀವು ಒಂದು ಪಿನ್ ಹಾಕೋದ್ರಿಂದ ಬಿಗಿನರ್ಸ್ಗೆ ಹೇಳ್ತಾ ಇರೋದು, ಗಟ್ಟಿಯಾಗಿ ಸೀರೆ ಕುತ್ಕೊಳ್ಳುತ್ತೆ. ಅಲ್ಲಿ ಪಿನ್ ಹಾಕ್ಕೊಂಡಿಲ್ಲ ಅಂದರೆ ನೀವು ಇದನ್ನೆಲ್ಲ ಮಾಡ್ಕೊಳ್ಳೋವಾಗ ಸ್ವಲ್ಪ ಜಾರ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಅಲ್ಲಿ ಒಂದು ನೀಟಾಗಿ ಪಿನ್ ಹಾಕ್ಕೊಂಬಿಟ್ಟು ಪ್ರತಿಯೊಂದು ಅಂದರೆ ನೆರಿಗೆನೂ ನೀಟಾಗಿ ಅರೇಂಜ್ ಮಾಡ್ಕೊಬೇಕು. ಇದೆಲ್ಲ ನೀವೇ ಮಾಡ್ಕೊಬೇಕು, ನಾವು ತೋರಿಸೋದಷ್ಟು ನಿಮಗೆ ಗೊತ್ತಾಗಲ್ಲ. ಸೊ ಪ್ರಿಯಾರಿಟಿಯಾಗಿ ನೀವೇ ಒಂದಿನ ಉಡಿಸಿ ನೋಡಿದ್ರೆ ನಿಮಗೆ ಆರಾಮಾಗಿ ಗೊತ್ತಾಗೋಗ್ಬಿಡುತ್ತೆ. ನಾವು ಎಷ್ಟೇ ತೋರಿಸಿದ್ರು ನೀವು ಒಂದು ಸತಿ ನೀವು ಉಡಿಸಿದ್ರೇ ಅದು ನಿಮಗೆ ಗೊತ್ತಾಗೋದು. Because ಹಂಗೆ ಅಲ್ವಾ ಎಲ್ಲರಿಗೂ ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೇ ಅದರದ್ದು ಏನು ತಪ್ಪು ಮಾಡ್ತೀವಿ ಏನು ಎತ್ತ ಅಂತ ಗೊತ್ತಾಗೋದು. ಸೊ ಹಂಗಾಗಿ ನಾನೇ ಹೇಳ್ತಾ ಇದ್ದೀನಿ. ಆಮೇಲೆ ಹಿಂದೆಗಡೆಯಿಂದ ನೀವು ಸೆರಗಿಟ್ಕೊಂಡಿರ್ತೀವಲ್ಲ, ಅದನ್ನು ನೀಟಾಗಿ ಅದು ಸ್ಟ್ಯಾಂಡ್ ಯೂಸ್ ಮಾಡಿಕೊಂಡು ಅದನ್ನು ಫಿಟ್ ಮಾಡಿಕೊಂಡು ನೀಟಾಗಿ ಅದಕ್ಕೆ ಡಾಬು ಅದೆಲ್ಲನೂ ಫಿಕ್ಸ್ ಮಾಡ್ಕೊಂಬಿಟ್ರೆ ತುಂಬಾ ಈಸಿಯಾಗಿ ಉಡಿಸ್ಬಿಡ್ಬೋದು.
ಆಮೇಲೆ ನೀವು ಸೆರಗು ತಕ್ಕೊಳ್ಳೋದು ಅದು ಇದು ಎಲ್ಲನೂ ಅದು ನಮಗೆ ಗೊತ್ತಾಗ್ತಾ ಇರುತ್ತೆ, ನೀವು ಎಲ್ಲಿ ಸರಿ ಹೋಗಿಲ್ಲ, ಸೊ ಅಲ್ಲಿ ನಾವು ಸರಿ ಮಾಡ್ಕೋಬೇಕು ಅಂತಂದ್ಬಿಟ್ಟು. ಅದಾದಮೇಲೆ ಕಳಸಕ್ಕೆ ತೆಂಗಿನಕಾಯಿ, ದೇವ್ರದ್ದು ಮುಖವಾಡ ಇಲ್ಲ ಅಂತಂದರೆ ನೀವು ಬರೀ ತೆಂಗಿನಕಾಯಿಗೆ ಕಣ್ಣು ಮೂತಿ ಎಲ್ಲ ಬರೆದ್ಬಿಟ್ಟು ನೀಟಾಗಿ ಇಟ್ಟು ರೆಡಿ ಮಾಡ್ಕೊಬಹುದು. ಈ ಥರ ನಾನು ನಮ್ಮ ಮನೇಲಿರೋ ಅಂಥ ಒಂದು ಮುಖವಾಡನ ಇಟ್ಟು ಅದಕ್ಕೆ ಆಲ್ರೆಡಿ ತೂತಿದೆ, ಸೊ ಹಂಗೋಗಿ ನಾನು ಓಲೆ ಎಲ್ಲ ಇಡ್ತಾಯಿದ್ದೀನಿ. ನಾವು ಬೆಳ್ಳಿ ಮುಖವಾಡಕ್ಕೆ ಯಾವುದೇ ರೀತಿಯಾದ ವಿಘ್ನ ಆಗಬಾರ್ದು ಅಂತಂದ್ಬಿಟ್ಟು ನಾನು ಯಾವುದೇ ರೀತಿಯಾದ ತೂತು ಅದೆಲ್ಲ ಏನೂ ಮಾಡಿಸಿಲ್ಲ. ನಿಮಗೆ ಇಷ್ಟ ಆಗೋ ಅಂಥ ದೇವರಿಗೆ ಒಡವೆಗಳನ್ನೆಲ್ಲ ಹಾಕ್ಕೊಂಡು ನೀವು ನಿಮಗೆ ಹೇಗೆ ಖುಷಿ ಅಂತ ಅನಿಸುತ್ತೋ ಆ ಥರ ದೇವರಿಗೆ ಅಲಂಕಾರ ಮಾಡ್ಕೊಬೋದು. ಸೊ ಇಷ್ಟಾದರೆ ಸಾಕು, ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ನಿಮಗೆ ತೋರ್ಸೋಕ್ಕೆ ಸೀರೆ ಉಡ್ಸಿರೋದ್ರಿಂದ ಪ್ಲಾಸ್ಟಿಕ್ ಫ್ಲವರ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ದೇವ್ರಿಗೂ ಜಡೆನೂ ಅಷ್ಟೇ, ಹಿಂದೆಗಡೆಯಿಂದ ಅದನ್ನು ಸೈಡಲ್ಲಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಬಿಟ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಎಲ್ಲ ಟ್ರೈ ಮಾಡಿ ನೋಡಿ. ಇನ್ನೂ ಹಬ್ಬದ ದಿನ ವಿಧ ವಿಧವಾದ ಹೂಗಳನ್ನೆಲ್ಲ ಹಾಕ್ಕೊಳ್ಳೋಕ್ಕೆ ನೋಡಿ ಆ ಸ್ಟ್ಯಾಂಡ್ ಇದೆಯಲ್ವ, ಅದು ತುಂಬಾ ಯೂಸ್ಫುಲ್ ಆಗುತ್ತೆ. ಹೀಗಿತ್ತು ನಾನು ದೇವರಿಗೆ ಸೀರೆ ಉಡಿಸುವಂಥ ವಿಧಾನ. ಇನ್ನೂ ನಿಮಗೆ ಈಸಿಯಾಗಿರೋ ಕೆಲವೊಂದು ವಿಧಾನಗಳನ್ನ ನಾನು ತೋರಿಸ್ಕೊಡ್ತೀನಿ. ಸೊ ನನ್ನ ಕಂಪ್ಲೀಟ್ ವೀಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಕಂಪ್ಲೀಟಾಗಿ ನಾನು ನೆಕ್ಸ್ಟ್ ಒಂದು ವೀಡಿಯೋನಲ್ಲಿ ಇನ್ನೂ ಈಸಿಯಾಗಿ ಯಾವ್ಯಾವ ಥರ ಅಥವಾ ಸ್ಟ್ಯಾಂಡ್ ಇಲ್ದಿರನೇ ಹೇಗೆ ಸೀರೆ ಉಡಿಸ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you for watching. Please support ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.